ಮಾಡಬಾರ್ದು ಮಾಡಿದ್ರೆ ಆಗ್ಬಾರ್ದೆ ಆಗುತ್ತೆ ಅನ್ನುತ್ತೆ ಗಾದೆ. ಅಂದು ಚೌಕ ಎಂದು ಶಾಖ, ದರ್ಶನ್ಗೆ ಬಳ್ಳಾರಿ ಬಾಧೆ. ಡಿ ಗ್ಯಾಂಗ್ ಪೀಸ್ ಪೀಸ್ ಹೇಳ ಹೆಸರಿಲ್ಲದಂತೆ ದಿಕ್ಕಾಪಾಲು. ಬಳ್ಳಾರಿ ಜೈಲಿನ ಕರಾಳತೆ ಅಬಬ್ಬ, ಅಯ್ಯಯ್ಯೋ ದಾಸ ಕಂಗಾಲು. ಇದು ಕರ್ನಾಟಕದ ನಂಬರ್ ಒನ್ ಫಿಲ್ಮ್ ಶೋ ಸಿನಿಯಡ್ಡ ಸ್ಪೆಷಲ್ ಚಿಂದಿ ಚಿತ್ರಾನ್ನ. ದರ್ಶನ್ ದೌಲತನ್ನ ಹುಟ್ಟಡಗಿಸಲು ಸರ್ಕಾರವೇ ಅಖಾಡಕ್ಕಿಳಿದಿದೆ. ನಟೋರಿಯಸ್ ರೌಡಿಗಳೇ ತುಂಬಿರೋ ಬಳ್ಳಾರಿ ಜೈಲಿಗೆ ದರ್ಶನ್ರನ್ನ ಶಿಫ್ಟ್ ಮಾಡಲಾಗ್ತಿದೆ. ರೇಣುಕಾಸ್ವಾಮಿ ಹತ್ಯೆಯ ಆರೋಪಿಗಳನ್ನ ಬೇರೆ ಬೇರೆ ಜೈಲುಗಳಿಗೆ ಕಳುಹಿಸ್ತಾ ಇದ್ರೆ ದರ್ಶನ್ಗಾಗಿ ಜೈಲಾಧಿಕಾರಿಗಳು ಬಳ್ಳಾರಿಯನ್ನೇ ಆಯ್ಕೆ ಮಾಡಿಕೊಂಡಿದ್ದು ಯಾಕೆ? ಬಳ್ಳಾರಿ ಜೈಲು ಆಯ್ಕೆಯ ಹಿಂದಿರೋ ತಂತ್ರವೇನು? ಬಳ್ಳಾರಿ ಜೈಲನ್ನ ಆಯ್ಕೆ ಮಾಡಿದ್ದು ಯಾರು? ಹೇಗಿದೆ ಬಳ್ಳಾರಿ ಜೈಲು? ಅಲ್ಲಿ ಇರೋರು ಎಂಥೋರು? ದರ್ಶನ್ಗೆ ಮುಂದಿನ ದಿನಗಳು ಹೇಗಿರಲಿದೆ? ಈಗ ಬರ್ತಿದೆ ಎಕ್ಸ್ಕ್ಲೂಸಿವ್ ಇನ್ಸೈಡ್ ಸ್ಟೋರಿ.
ಮಾಡಬಾರದ್ದು ಮಾಡಿದ್ರೆ ಆಗಬಾರದ್ದೇ ಆಗುತ್ತೆ ಎನ್ನುತ್ತೆ ಗಾದೆ. ಅಂದು ಚೌಕ ಇಂದು ಶಾಖ, ದರ್ಶನ್ಗೆ ಬಳ್ಳಾರಿ ಬಾಧೆ.
ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಎರಡನೇ ಆರೋಪಿ ನಟ ದರ್ಶನ್ ಅವರು ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ವಿಲಾಸಿ ಜೀವನ ನಡೆಸಿದ್ರ ಭಾಗವಾಗಿ ಬಳ್ಳಾರಿಯ ಸೆಂಟ್ರಲ್ ಜೈಲಿಗೆ ಶಿಫ್ಟ್ ಮಾಡಲಾಗ್ತದೆ. ಅಂದ್ರೆ ಸ್ವತಂತ್ರ ಪೂರ್ವದಲ್ಲೇ ನಿರ್ಮಾಣವಾಗಿರ್ತಕ್ಕಂಥ ಬಳ್ಳಾರಿಯ ಸೆಂಟ್ರಲ್ ಜೈಲಿನಲ್ಲಿ ಇದೀಗ ನಟ ದರ್ಶನ್ ಅವರನ್ನು ಇರಿಸಲಾಗುತ್ತೆ. ಯಾಕಂದ್ರೆ ಬಹುತೇಕ ನಟೋರಿಯಸ್ಗಳನ್ನ ಬಳ್ಳಾರಿಯ ಸೆಂಟ್ರಲ್ ಜೈಲಿನಲ್ಲಿ ಇರಿಸ್ತಕ್ಕಂಥ ಇರಿಸಿರುವಂತಹ ಸಾಕಷ್ಟು ಉದಾಹರಣೆಗಳಿದೆ.
ತನ್ನ ಕಾಲ ಮೇಲೆ ತಾನೇ ಕಲ್ಲು ಚೆಲ್ಲಿಕೊಳ್ಳೋದು ಅಂತಾರಲ್ಲ, ಅದು ದರ್ಶನ್ಗೆ ಕರೆಕ್ಟ್ ಆಗಿ ಸೂಟ್ ಆಗುತ್ತೆ. ದರ್ಶನ್ ಚೆಲ್ಲಿಕೊಂಡಿದ್ದು ಕಲ್ಲಲ್ಲ, ದೊಡ್ಡದಾಗಿರುವ ಬಂಡಿಯನ್ನೇ ಮೈ ಮೇಲೆ ಎಳ್ಕೊಂಡಿದ್ದಾರೆ. ಹಾಗಾಗಿ ಇಡೀ ಗೃಹ ಇಲಾಖೆ ದರ್ಶನ್ ಮೇಲೆ ಕಣ್ಣಿಟ್ಟು ಕೂತಿದೆ. ಜೈಲಧಿಕಾರಿಗಳಂತೂ ಕೆಂಡವಾಗಿದ್ದಾರೆ. ರೌಡಿಗಳ ಜೊತೆಗೆ ದರ್ಶನ್ ಬಿಂದಾಸಾಗಿ ಕೂತಿರುವ ಫೋಟೋ ಲೀಕ್ನಿಂದಾಗಿ ಗೃಹ ಸಚಿವರು ಗಡಬಡಿಸಿ ಹೋಗಿದ್ದಾರೆ. ಮೀಟಿಂಗ್ ಮೇಲೆ ಮೀಟಿಂಗ್ ಆಗ್ತಾ ಇದ್ದು ಡ್ಯಾಮೇಜ್ ಕಂಟ್ರೋಲ್ಗೆ ಮುಂದಾಗಿದ್ದಾರೆ. ದರ್ಶನ್ ವಿಚಾರ ಬಿಟ್ಟು ಬೇರೇನಾದ್ರೂ ಕೇಳ್ರಪ್ಪ ಅನ್ನೋಷ್ಟು ಹೋಮ್ ಮಿನಿಸ್ಟರ್ ರೋಸಿ ಹೋಗಿದ್ದಾರೆ. ಅಲ್ಲಿಗೆ ದರ್ಶನ್ ಎಲ್ರಿಗೂ ತಲೆನೋವಾಗಿ ಕಾಡ್ತಾ ಇದ್ದಾರೆ. ಈ ತಲೆನೋವು ನಿವಾರಣೆಗೆ ಎಲ್ಲರೂ ಸೇರಿ ಸಖತ್ ಪ್ಲಾನ್ ಅನ್ನೇ ಮಾಡಿದ್ದಾರೆ.
ಅದೆಲ್ಲ ಜೈಲ್ ಅಥಾರಿಟೀಸಿಗೆ ಬಿಟ್ಬಿಟ್ಟಿದ್ದೀವಿ ನಾವು. It is their lookout. ಬಿಡಿಯಪ್ಪ, ಅವ್ರದ್ದು ಬಿಟ್ಬಿಡಿ. ಈಗ ಇನ್ನು ಬೇರೆ ಇನ್ನೇನಾರು ಇದ್ರೆ ಹೇಳಿ. ದರ್ಶನ್ದು ಬಿಟ್ಟು ಬೇರೆ ಇನ್ನೇನಿಲ್ಲೇನ್ರಿ?
ಜೈಲಿನಲ್ಲಿ ದರ್ಶನ್ಗೆ ಅಸೌಖ್ಯವೆಂದೇ ಬಿಂಬಿಸ್ತಾ ಬರ್ಲಾಗ್ತಾ ಇತ್ತು. ಕೋರ್ಟ್ಗೂ ದರ್ಶನ್ ಪರ ವಕೀಲರು ಅದನ್ನೇ ಹೇಳ್ತಾ ಬಂದಿದ್ರು. ಹಾಗಾಗಿ ಮನೆ ಊಟದ ಬೇಡಿಕೆ ಇಟ್ಟಿದ್ರು. ಪೌಷ್ಟಿಕಾಂಶದ ಕೊರತೆಯಿಂದ ದರ್ಶನ್ ಬಳಲ್ತಾ ಇದ್ದಾರೆ. ಅವರು ತೂಕ ಸಾಕಷ್ಟು ಇಳಿಸ್ಕೊಂಡ್ಬಿಟ್ಟಿದ್ದಾರೆ. ನಿತ್ಯವೂ ಖಿನ್ನತೆಯಿಂದ ನರಳುತ್ತಾ ಇದ್ದಾರೆ. ಹೀಗೆ ದಿನಕ್ಕೊಂದು ಪುಂಗಿ ಊದಿ ಸಿಂಪತಿ ಗಿಟ್ಟಿಸ್ಕೊಳ್ಳಾಗ್ತಾ ಇತ್ತು. ಯಾವಾಗ ರೌಡಿ ನಾಗನ ಜೊತೆಗಿರುವ ದರ್ಶನ್ ಫೋಟೋ ಆಚೆ ಬಂತೋ ಎಲ್ಲವೂ ಟುಸ್ ಪಟಾಕಿ ಆಗೋಯ್ತು. ಜೈಲಲ್ಲಿರುವ ದರ್ಶನ್ಗೂ ಆಚೆ ಇದ್ದ ದಿನಗಳಲ್ಲಿನ ದರ್ಶನ್ಗೂ ಯಾವುದೇ ವ್ಯತ್ಯಾಸ ಕಾಣ್ಲೇ ಇಲ್ಲ. ತಲೆ ಮೇಲೆ ವಿಗ್ಗಿಲ್ಲ ಅನ್ನೋದು ಬಿಟ್ರೆ ಪರ್ಫೆಕ್ಟ್. ಜೈಲಲ್ಲೂ ಅಂತ ಬಿಂದಾಸ್ ವ್ಯವಸ್ಥೆ ಮಾಡ್ಕೊಂಡಿದ್ದಕ್ಕೆ ದರ್ಶನ್ ವಿರುದ್ಧ ಆಕ್ರೋಶವೇ ವ್ಯಕ್ತ ಆಯಿತು. ಅದರಲ್ಲೂ ರೌಡಿ ಶೀಟರ್ ಜೊತೆಗಿನ ಸ್ನೇಹ ಸ್ವತಃ ದರ್ಶನ್ ಕುಟುಂಬಕ್ಕೆ ಆಘಾತವನ್ನ ತಂದಿತ್ತು. ದರ್ಶನ್ ಭೇಟಿಗೆ ಹೋದವರೆಲ್ಲ ಒಂದೇ ಒಂದು ಆತಂಕದ ಮಾತುಗಳನ್ನ ಆಡ್ಲಿಲ್ಲ.
ಯಾರು ಮಾತಾಡಿದ್ರು ದರ್ಶನ್ ಬಿಂದಾಸಾಗಿದ್ದಾರೆ, ಅವರೇ ನಮಗೆ ಧೈರ್ಯ ಹೇಳಿ ಕಳ್ಸಿದ್ರು, ಯಾವ ಖಿನ್ನತೆನೂ ಇಲ್ಲ, ತೂಕವೂ ಎಳೆದಿಲ್ಲ, ನನ್ನ ಬಗ್ಗೆ ಯೋಚಿಸಬೇಡಿ ಅಂತ ಫ್ಯಾನ್ಸ್ಗೆ ಹೇಳಿ ಅಂತೆಲ್ಲ ದರ್ಶನ್ ಹೇಳಿದ್ದಾರೆ ಅಂತಿದ್ರು. ಅಭಿಮಾನಿಗಳ ಸಮಾಧಾನಕ್ಕೆ ಹಾಗೆಲ್ಲ ಅವ್ರು ಹೇಳ್ತಾ ಇದ್ದಾರೆ ಅಂತ ಅನಿಸ್ತಾ ಇತ್ತು. ಆದ್ರೆ ನಿಜವಾಗಿಯೂ ದರ್ಶನ್ ಬಿಂದಾಸಾಗಿ ಇದ್ದಾರೆ ಅನ್ನೋದು ಈಗ ನಿಕ್ಕಿಯಾಗಿದೆ. ದರ್ಶನ್ ಜೈಲ್ ಸೇರೋಕೆ ಅವರ ಜೊತೆಗಿದ್ದವರೇ ಕಾರಣ ಅಂತೆಲ್ಲ ಹೇಳಿದ ಜನರು ಈಗ ರೌಡಿಗಳ ಜೊತೆಗೆ ದರ್ಶನ್ ಇರೋದ್ ಕಂಡು ಹಣೆ ಹಣೆ ಚಚ್ಕೊಳ್ತಾ ಇದ್ದಾರೆ. ಬಳ್ಳಾರಿ ಜೈಲಿನಲ್ಲಾದ್ರೂ ದರ್ಶನ್ ಬುದ್ಧಿ ಕಲೀಲಿ ಅಂತ ಬಯಸ್ತಾ ಇದ್ದಾರೆ.
ಅಲ್ಲಿ ಒಂದು ಸ್ನೇಹ ಅನ್ನೋದು ಬೇಕು. ಒಂದು ಎಲ್ಲೋ ಬರ್ತಾರೆ, ಒಂದು ಸೆಲೆಬ್ರಿಟಿ ಅಂದಾಗ ಬಂದು ಮಾತಾಡಿಸ್ತಿರ್ತಾರೆ. ಅದನ್ನು ಹೊರತುಪಡಿಸಿ ಅವ್ರಿಗೂ ಅವ್ರಿಗೂ ಏನಾನ ಅದ್ರದ್ದು ಲಿಂಕ್ ಇತ್ತಾ ಅನ್ನೋದನ್ನು ನೋಡೋಕ್ಕೆ ಹೋದಾಗ ಪ್ರೀವಿಯಸ್ ಅವ್ರ ಜೊತೆಲಿ ಏನೂ ಇಲ್ಲ, ಅಥವಾ ಅದು ಏನಾನ ಇದ್ದರೆ ಅದು ಕಾನೂನಿಗೆ ಗೊತ್ತಿರುತ್ತೆ ವಿನಃ ನಮಗೆ ಗೊತ್ತಿರಲ್ಲ. ಅಲ್ಲೊಂದು ಜಾಗದಲ್ಲಿದ್ದಾಗ ಒಂದು ಸೆಲೆಬ್ರಿಟಿ ಅಂದಾಗ ಬಂದು ಮಾತಾಡಿಸ್ತಾರೆ, ಅದನ್ನೇ ಅಪರಾಧ ಅಂತ ಅಂದ್ಕೊಳ್ಳೋದು ತಪ್ಪಾಗ್ತದೆ. ಆಮೇಲೆ ಇನ್ನೂ ಒಂದು ಏನಪ್ಪ ಅಂದರೆ, ಅವರು ದರ್ಶನ್ ಅವರು ಸ್ವಲ್ಪ ಅಂದರೆ ನನ್ನ ಪರಿಸ್ಥಿತಿ ರೀತಿ ಇದ್ದಾಗ ಯಾವ ರೀತಿ ನಾನು ಅಲ್ಲಿ ಒಳಗಡೆ ಇರಬೇಕು ಅನ್ನೋದನ್ನು ಅವರು ಯೋಚನೆ ಮಾಡ್ಬೋದಾಗಿತ್ತು. ಆ ಥರ ಯೋಚನೆ ಅವರು ಮುಂಚೆಯಿಂದನೂ ಮಾಡ್ಕೊಂಡು ಬಂದಿದ್ದರೆ ಪ್ರಾಯಶಃ ಇಂಥ ಒಂದು ವಾತಾವರಣ ಬರ್ತಿರಲಿಲ್ಲ.
ಬಳ್ಳಾರಿ ಜೈಲನ್ನೇ ಆಯ್ಕೆ ಮಾಡ್ಕೊಂಡಿದ್ದು ಯಾಕೆ? ಡಿ ಗ್ಯಾಂಗ್ ಸದಸ್ಯರು ದಿಕ್ಕಾಪಾಲು, ಒಬ್ಬೊಬ್ಬರಿಗೆ ಒಂದೊಂದು ಜೈಲನ್ನ ಹಾಕ್ಲಾಗಿದೆ. ಬಳ್ಳಾರಿ ಜೈಲಿಗೆ ದರ್ಶನ್ ಶಿಫ್ಟ್ ಆಗ್ತಾ ಇದ್ದಾರೆ. ಸೇಡ್ ತೀರ್ಸ್ಕೊಳ್ಳೋಕೆ ದರ್ಶನ್ರನ್ನ ವರ್ಗಾವಣೆ ಮಾಡ್ಲಾಗಿದೆಯಂತೆ. ನಟೋರಿಯಸ್ ರೌಡಿಗಳೇ ತುಂಬಿರುವಂತಹ ಜೈಲದು. ಬಳ್ಳಾರಿ ಜೈಲಿನಲ್ಲಿ ಮೈ ತುಂಬಾ ಸಿಸಿಟಿವಿ ಕ್ಯಾಮೆರಾ, ದರ್ಶನ್ ಆಪ್ತರು ಇಲ್ಲದೆ ಇರುವಂತಹ ಜೈಲು ಕೂಡ ಹೌದು. ಬಳ್ಳಾರಿ ಜೈಲಿನಲ್ಲಿ ಭೇಟಿಗೆ ಅವಕಾಶ ಸಾಮಾನ್ಯವಾಗಿ ಕಡಿಮೆ. ಕೊನೆ ಬ್ಯಾರಕ್ನಲ್ಲಿ ದರ್ಶನ್ಗೆ ವಾಸ ಮಾಡೋದಕ್ಕೆ ಅವಕಾಶ ಸಿಗುತ್ತೆ. ಬೆಂಗಳೂರಿನ ಪರಪ್ಪನಗ್ರಹಾರ ಜೈಲಿನಲ್ಲಿ ಸುಖದ ಸುಪ್ಪತ್ತಿಗೆಯಲ್ಲಿ ತೇಲ್ತಾ ಇದ್ದ ದರ್ಶನ್ರನ್ನ ಬಳ್ಳಾರಿ ಜೈಲ್ಗೆ ಶಿಫ್ಟ್ ಮಾಡೋಕೆ ಪ್ರಮುಖ ಕಾರಣ ಅವರ ಎಲ್ಲಾ ಕಾಂಟ್ಯಾಕ್ಟ್ಗಳನ್ನ ಕಟ್ ಮಾಡೋದೇ ಆಗಿದೆ. ಬೆಂಗಳೂರಿನ ಜೈಲಿನಲ್ಲಿ ದರ್ಶನ್ಗೆ ಚಾಕ್ರಿ ಮಾಡೋಕೆ ಕೈಗೊಬ್ಬ ಕಾಲ್ಗೊಬ್ಬ ಕೈದಿ ಇದ್ನಂತೆ. ಅದರಲ್ಲೂ ದರ್ಶನ್ ಸೇವೆಗೆ ಎರಡು ರೌಡಿ ಬಣಗಳು ಕಿತ್ತಾಡಿದ್ವಂತೆ. ಕೊನೆಗೂ ಸೇವೆಗೆ ಅವಕಾಶ ಸಿಕ್ಕಿದ್ದು ವಿಲ್ಸನ್ ಗಾರ್ಡನ್ ನಾಗನಿಗೆ. ಆ ನಾಗನ ಜೊತೆ ಕೂತು ಹರಟೆ ಹೊಡಿತಾ ಇದ್ದ ದರ್ಶನ್ ಫೋಟೋ ಈಗ ಇಬ್ಬರಿಗೂ ಮುಳುವಾಗಿದೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೂರು ಎಫ್ಐಆರ್ಗಳು ದಾಖಲಾಗಿದೆ. ರೌಡಿಗಳ ಮೇಲೆ ಕಠಿಣ ಕ್ರಮಕ್ಕೆ ಗೃಹ ಇಲಾಖೆ ಮುಂದಾಗಿದೆ. ಈ ರೌಡಿಗಳ ಕೊಂಡಿಯನ್ನ ಕಟ್ ಮಾಡೋಕೆ ಅಂತಾನೆ ದರ್ಶನ್ರನ್ನ ಬಳ್ಳಾರಿಗೆ ಶಿಫ್ಟ್ ಮಾಡ್ಲಾಗ್ತಾ ಇದೆ.
ಪರಪ್ಪನ ಅಗ್ರಹಾರ ಕಾರಾಗೃಹದಲ್ಲಿ, ಕೇಂದ್ರ ಕಾರಾಗೃಹದಲ್ಲಿ ಆಗಿರ್ತಕ್ಕಂತಹ ಕೆಲವು ಕೆಲವು ಅಕ್ರಮಗಳ ಬಗ್ಗೆ ಮೂರು ಅಪರಾಧ ಪ್ರಕರಣಗಳು ಈಗ ದಾಖಲಾಗಿದ್ದಾವೆ. ಅವುಗಳ ತನಿಖೆಯನ್ನು ಈಗ ನಾವು ಕೈಗೆತ್ತಿಕೊಳ್ತಾ ಇದ್ದೇವೆ. ಒಂದು ಪ್ರಕರಣದ ತನಿಖೆಯನ್ನು ಎ ಸಿ ಪಿ ಮಟ್ಟದ ಅಧಿಕಾರಿಗಳಿಗೆ ಕೊಡಲಾಗಿದೆ. ಉಳಿದ ಎರಡು ಪ್ರಕರಣಗಳನ್ನು ಇನ್ಸ್ಪೆಕ್ಟರ್ಗಳಿಗೆ ಕೊಡಲಾಗಿದೆ.
ದರ್ಶನ್ ಜೈಲಿಗೆ ಬಂದ ನಂತರ ಐವತ್ತಕ್ಕೂ ಹೆಚ್ಚು ಬಾರಿ ಅವರ ಆಪ್ತರು ಜೈಲಿಗೆ ಬಂದು ಭೇಟಿ ಮಾಡಿದ್ದಾರೆ. ಪ್ರತಿ ವಾರವೂ ಅವರ ಕುಟುಂಬ ತಪ್ಪಿಸದೆ ಭೇಟಿಗೆ ಬಂದಿದೆ. ಭೇಟಿಯ ವಿಚಾರದಲ್ಲೂ ಜೈಲಧಿಕಾರಿಗಳು ರೂಲ್ಸ್ ಬ್ರೇಕ್ ಮಾಡಿದ್ದಾರೆ ಅನ್ನೋ ಆರೋಪ ಕೇಳಿಬಂದಿತ್ತು. ಇದೆಲ್ಲವನ್ನ ತಪ್ಪಿಸೋಕೆ ಬಳ್ಳಾರಿ ಜೈಲು ಸೂಕ್ತ ಅನ್ನೋ ನಿರ್ಧಾರಕ್ಕೆ ಬಂದಿಖಾನೆ ಇಲಾಖೆ ಬಂದಿದೆ. ಬಳ್ಳಾರಿ ಜೈಲಲ್ಲಿ ನುರಿತ ಮತ್ತು ಟಫ್ ಅಧಿಕಾರಿಗಳು ಇದ್ದಾರೆ. ದರ್ಶನ್ಗೆ ಅಲ್ಲಿ ಬಾಲ ಬಿಚ್ಚೋಕೆ ಸಾಧ್ಯ ಆಗೋದೇ ಇಲ್ಲ. ಈ ಜೈಲಿನಲ್ಲಿ ಒಟ್ಟು ಹದಿನೈದು ಬಾರಕ್ಕಿದ್ದು ಕೊನೆಯ ಸೆಲ್ಲನ್ನ ದರ್ಶನ್ಗೆ ನೀಡಲಾಗ್ತಾ ಇದೆಯಂತೆ. ಅಲ್ಲಿಯ ವಾತಾವರಣ ನರಕದಂತೆ ಇರಲಿದೆಯಂತೆ.
ಹದಿನೆಂಟುನೂರ ಎಂಬತ್ಮೂರರಲ್ಲಿ ನಿರ್ಮಾಣವಾಗಿರುವಂತಹ ಬಳ್ಳಾರಿಯ ಸೆಂಟ್ರಲ್ ಜೈಲಿನಲ್ಲಿ ಬಹುತೇಕ ನಟೋರಿಯಸ್ಗಳನ್ನ ಇಲ್ಲಿ ಬಂಧಿಸಿಡಲಾಗುತ್ತೆ. ಪ್ರಮುಖವಾಗಿ ಭೀಮಾ ತೀರದ ಹಂತಕರು, ಅದ್ರ ಜೊತೆಗೆ ಕಾಮುಕ ಉಮೇಶ್ ರೆಡ್ಡಿ ಸೇರಿದಂತೆ ಸಾಕಷ್ಟು ನಟೋರಿಯಸ್ಗಳನ್ನ ಇದೆ ಬಳ್ಳಾರಿಯ ಸೆಂಟ್ರಲ್ ಜೈಲಿನಲ್ಲಿ ಇರಿಸಲಾಗಿತ್ತು. ಯಾಕಂದ್ರೆ ಬಳ್ಳಾರಿ ಸೆಂಟ್ರಲ್ ಜೈಲ್ ಅಂದ ತಕ್ಷಣ ಒಂದು ಕಡೆಗೆ ಏನಾದರೂ ಆರೋಪವನ್ನು ಮಾಡಿದ್ರೆ ಅಥವಾ ತಪ್ಪು ಮಾಡಿದ್ರೆ ನಾನು ಬಳ್ಳಾರಿ ಜೈಲಿಗೆ ಹಾಕ್ತೀನಿ ಅನ್ನುವಂಥ ಗಾದೆ ಮಾತಿದೆ. ಅದ್ರ ಭಾಗವಾಗಿನೇ ಸೆಂಟ್ರಲ್ ಜೈಲ್ ಅಂದ್ರೆ ಒಂದು ರೀತಿಯಿಂದ ಹೆಚ್ಚುವರಿ ಶಿಕ್ಷೆ ಅನ್ನುವಂಥ ನಿಟ್ಟಿನಲ್ಲಿ ಈಗಾಗಲೇ ಪ್ರತಿಬಿಂಬಿತವಾಗಿದೆ. ಹೀಗಾಗಿನೇ ನಟ ದರ್ಶನ್ ಅವರು ವಿಲಾಸಿ ಜೀವನವನ್ನ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ನಡೆಸಿದ್ರು. ಅದ್ರ ಭಾಗವಾಗಿ ಇದೀಗ ನಟ ದರ್ಶನ್ ಅವರನ್ನ ಅಂದ್ರೆ ಖ್ಯಾತಿ ಪ್ರಖ್ಯಾತಿ ಕುಖ್ಯಾತಿ ಪಡೆದಿರುವಂತಹ ನಟೋರಿಯಸ್ಗಳೆಲ್ಲರೂ ಇದ್ದಂತ ಬಳ್ಳಾರಿಯ ಸೆಂಟ್ರಲ್ ಜೈಲಿಗೆ ಇದೀಗ ಶಿಫ್ಟ್ ಮಾಡಲಾಗ್ತದೆ. ಅಂದ್ರೆ ಸಾಮಾನ್ಯ ಕೈದಿಗಳಂತೆ ದರ್ಶನ್ ಅವರನ್ನು ಕೂಡ ಟ್ರೀಟ್ ಮಾಡಲಾಗುತ್ತೆ.
ಡಿ ಗ್ಯಾಂಗ್ ಪೀಸ್ ಪೀಸ್ ಹೇಳ ಹೆಸರಿಲ್ಲದಂತೆ ದಿಕ್ಕಾಪಾಲು. ಬಳ್ಳಾರಿ ಜೈಲಿನ ಕರಾಳತೆ ಅಬ್ಬಬ್ಬಾ, ಅಯ್ಯಯ್ಯೋ ದಾಸ ಕಂಗಾಲು. ಯಾರೋ ಅಧಿಕಾರಿಗಳು ಮಾಡಿರೋ ತಪ್ಪಿಗೆ ಮುಖ್ಯ ಜೈಲಧಿಕಾರಿಗಳ ತಲೆದಂಡ ಆಗೋಗಿದೆ. ಬಂದಿಖಾನೆ ಇಲಾಖೆಯ ಮುಖ್ಯಸ್ಥರ ಮೇಲೂ ಗೃಹ ಸಚಿವರು ಗರಂ ಆಗಿದ್ದಾರೆ. ಈಗ ಎಲ್ಲರೂ ಒಟ್ಟಾಗಿ ನಿಂತು ದರ್ಶನ್ಗೆ ಪಾಠ ಕಲ್ಸೋಕ್ ಮುಂದಾಗಿದ್ದಾರೆ. ಈ ಕೋಪವೇ ಬಳ್ಳಾರಿಯನ್ನ ಆಯ್ಕೆ ಮಾಡೋಕೆ ಕಾರಣ ಆಗಿದೆಯಂತೆ. ಬಳ್ಳಾರಿಯ ಜೈಲಧಿಕಾರಿಗಳಿಗೆ ಮತ್ತು ಸಿಬ್ಬಂದಿಗೆ ಖಡಕ್ ಸೂಚನೆಯನ್ನ ಕೊಡಲಾಗಿದ್ದು, ಜೈಲಿನ ಯಾವ ನಿಯಮವನ್ನು ದರ್ಶನ್ಗಾಗಿ ಮೀರುವಂತಿಲ್ಲ ಅನ್ನೋ ಆಜ್ಞೆ ಹೋಗಿದೆ. ಹೀಗಾಗಿ ದರ್ಶನ್ಗೆ ಮುಂದಿನ ದಿನಗಳು ಮತ್ತಷ್ಟು ಶೋಚನೀಯವಾಗಿ ಇರಲಿದೆ. ಒಬ್ಬರೇ ಸೆಲ್ ಒಳಗೆ ಕೂತು ಅದೇ ಜಂತಿಯನ್ನ ಪದೇ ಪದೇ ಎಣಿಸಬೇಕಾಗಿದೆ. ದರ್ಶನ್ ಅತಿಥಿ ಪಾತ್ರದಲ್ಲಿ ನಟಿಸಿದ್ದ ಚೌಕ ಸಿನಿಮಾ ಇದೇ ಜೈಲಲ್ಲಿ ಚಿತ್ರೀಕರಣ ಆಗಿದೆ. ನೆನ್ಪಿರ್ಲಿ ಪ್ರೇಮ್, ಕಾಶಿನಾಥ್, ದಿಗಂತ್, ವಿಜಯ್ ರಾಘವೇಂದ್ರ, ಪ್ರಜ್ವಲ್ ಜೊತೆ ದರ್ಶನ್ ಕೂಡ ಚಿತ್ರೀಕರಣದಲ್ಲಿ ಭಾಗಿಯಾಗಬೇಕಾಗಿತ್ತು. ಆ ದೃಶ್ಯದಲ್ಲಿ ಅಂದು ದರ್ಶನ್ ಇರಬೇಕಾಗಿತ್ತು. ಬಳ್ಳಾರಿ ಜೈಲಿಗೂ ದರ್ಶನ್ ಬರ್ಬೇಕಾಗಿತ್ತು. ಆದ್ರೆ ಅವತ್ತು ದರ್ಶನ್ ಶೂಟಿಗೆ ಬರ್ಲಿಲ್ಲ. ಹಾಗಾಗಿ ದರ್ಶನ್ ಇರೋ ದೃಶ್ಯಗಳನ್ನ ಬೆಂಗಳೂರಿನಲ್ಲೇ ಸೆಟ್ ಹಾಕಿ ಚೀಟ್ ಮಾಡಿ ಚಿತ್ರೀಕರಿಸಲಾಗಿತ್ತು. ಅವತ್ತೇನೋ ದರ್ಶನ್ ಬಳ್ಳಾರಿ ಜೈಲಿಗೆ ಹೋಗೋಕೆ ತಪ್ಪಿಸ್ಕೊಂಡಿದ್ರು. ಈಗ ನಿಜವಾಗಿಯೂ ಅದೇ ಜೈಲಿನಲ್ಲಿ ಇರಬೇಕಾದ ಸ್ಥಿತಿ ತಂದ್ಕೊಂಡಿದ್ದಾರೆ. ಒಂದೇ ಪ್ರಕರಣದಲ್ಲಿ ಎರಡೆರಡು ಕೈದಿ ನಂಬರನ್ನ ಪಡೆಯಲಿದ್ದಾರೆ. ವೈರಲ್ ಆದ ಫೋಟೋದಲ್ಲಿ ದರ್ಶನ್ ಜೊತೆ ರೌಡಿಗಳು ಇದ್ರು. ವರ್ಗಾವಣೆ ಶಿಕ್ಷೆ ಮಾತ್ರ ದರ್ಶನ್ ಅಂಡ್ ಗ್ಯಾಂಗ್ಗೆ ಮಾತ್ರ ಸಿಕ್ಕಿದೆ. ರಾಜ್ಯದ ವಿವಿಧ ಜೈಲುಗಳಿಗೆ ಅವರನ್ನೆಲ್ಲ ಶಿಫ್ಟ್ ಮಾಡಲಾಗ್ತಾ ಇದೆ. ಜೈಲುಗಳ ಆಯ್ಕೆಯನ್ನು ಬಲು ಸೂಕ್ಷ್ಮವಾಗಿ ಅಧ್ಯಯನ ಮಾಡಲಾಗಿದೆ. ರೇಣುಕಾಸ್ವಾಮಿ ಹತ್ಯೆ ಕೇಸ್ನ ಚಾರ್ಜ್ ಶೀಟ್ ಸಲ್ಲಿಕೆಯ ಹೊತ್ತಲ್ಲೇ ಮಾಡಿಕೊಂಡಂತಹ ಈ ಮಹಾ ಎಡವಟ್ಟು ಕೇಸ್ಗೆ ಮತ್ತಷ್ಟು ಶಕ್ತಿ ತರಲಿದೆ. ಅದೇನೇ ತಿಡುಕಾಡಿದ್ರು ಸದ್ಯಕ್ಕೆ ದರ್ಶನ್ಗೆ ಜಾಮೀನ್ ಸಿಗೋದು ಕಷ್ಟ ಕಷ್ಟ. ಹೀಗಾಗಿ ದಾಸ ಅಕ್ಷರಶಃ ಕಂಗಾಲಾಗಿದ್ದಾರೆ. ದರ್ಶನ್ರನ್ನ ಆಚೆ ಕರ್ಕೊಂಡ್ ಬರೋಕೆ ಮಹಾ ಹೋರಾಟ ಮಾಡ್ತಾ ಇದ್ದ ಅವರ ಕುಟುಂಬ ಕೂಡ ಈಗ ತಲೆ ಮೇಲೆ ಕೈ ಹೊತ್ತು ಕೂತಿದೆ. Sharanu Huluru, entertainment bureau, Public T V.